ಬಂತು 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 ಬಸವ ಬಂತು ಫಸ್ಟ್ನೇದು.
ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ನಾಡಿಗೆ ಮಕರ ಸಂಕ್ರಾಂತಿ ಸುಮ ಬೆಳೆ ಮತ್ತು ಮಳೆ, ಆರೋಗ್ಯ ಎಲ್ಲವನ್ನು ಸುಭಿಕ್ಷವಾಗಿ ಕೊಡಲಿ, ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ, ನಮ್ಮ ಸಿದ್ಧಲಿಂಗಪುರ ಗ್ರಾಮ ಪಂಚ ಗ್ರಾಮದಲ್ಲಿ ಈ ದಿನ ಹಿಂದಿನ ವರ್ಷಗಳಂತೆ ಈ ಸಾರಿನೂ ಕೂಡ ಭಾಳ ಅದ್ಧೂರಿಯಾಗಿ ದನ ಕಿಚಾಯಿಸಿ ಕಿಚಾಯಿಸೋದು ಅಂದರೆ ದನಗಳನ್ನು ಬೆಂಕಿಯಲ್ಲಿ ಆರಿಸೋದು, ಕಿಚ ಕಿಚ್ಚು ಹಾಯಿಸುವುದು ಅಂತ. ಅದನ್ನು ಈ ಸಾರಿ ಕೂಡ ನಾವು ಹಿಂದಿನ ಪೂರ್ವಿಕರು ಏನು ಮಾಡ್ಕೊಬಂದಿದ್ರು ಅದೇ ರೀತಿ ಮಾತು ಮಾಡ್ಕೊಬಂದಿದ್ದೀವಿ. ಮಧ್ಯ ನಮ್ಮಲ್ಲಿ ಈ ರಸ್ತೆ ಕಾಮಗಾರಿ ಇದ್ದಿದ್ದರಿಂದ ಮಧ್ಯ ಎರಡು ವರ್ಷ ನಿಂತೋಗಿತ್ತು. ಈಗ ಪುನಃ ಎರಡು ವರ್ಷದಿಂದ ಪ್ರಾರಂಭವಾಗಿದೆ. ಹಾಗೂ ಕೋವಿಡ್ ಪ್ರಯುಕ್ತನೂ ನಿಂತೋಗಿತ್ತು. ಈಗ ಭಾಳ ಅದ್ಧೂರಿಯಿಂದ ಇದನ್ನು ನಾವು ಸಂಕ್ರಾಂತಿ ಹಬ್ಬನ ಭಾಳ ವಿಜೃಂಭಣೆಯಿಂದ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದವರು ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ಹಾಗೂ ನಮ್ಮೂರಿನಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ದನ ಕರುಗಳನ್ನು ಇಲ್ಲಿ ದನ ಕಿಚಾಯಿಸೋಕ್ಕೆ ಊರಿನ ಸಮ್ಮುಖದಲ್ಲಿ ಊರಿನ ಯಜಮಾನರುಗಳು ಮತ್ತು ಯುವಕರು, ಯುವಕ ಸಂಘದ ಮಿತ್ರರು ಮತ್ತು ಪ್ರತಿಯೊಬ್ಬರು ಕೂಡ ಮನೆಯ ಎಲ್ಲ ಗೃಹಿಣಿಯರು ಕೂಡ ಇದರಲ್ಲಿ ಪಾಲ್ಗೊಂಡು ಭಾಳ ವಿಜೃಂಭಣೆಯಿಂದ ಈಗ ದನನ ಕಿಚಾಯಿಸ್ತಾ ಇದ್ದೇವೆ. ಅದು ಅದರಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇಡೀ ನಾಡಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓ, ಇದು ಮೇನ್ ಎತ್ತು ಅನ್ಸುತ್ತೆ, ಇದು ಪೂಜೆದು. ಓ ಹೋ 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 ಇದೇ ಮೇನ್ ಅನ್ಸುತ್ತೆ. ಸೂಪರ್ ಇದು.
ನಮ್ಮ ಸಿದ್ಲಿಂಗಪುರ ಜಾತ್ರೆ ನೋಡೋದು ಎಲ್ಲ ಫಾರಿನರ್ಸ್ ಕೂಡ ಬಂದಿದ್ದಾರೆ. ಎಲ್ಲ ಇವರು ಗೋಕುಲಂ ಅವರು. ನೋಡಿ ಜನ ಎಷ್ಟು ಜನ ಇದ್ದಾರೆ. ಈಗ ನಮ್ಮ ಹಸುಗಳನ್ನ ಹಾಯಿಸ್ತಾರೆ ಬೆಂಕಿಲಿ, ಅದು ಫೇಮಸ್ ಇಲ್ಲಿ. ಎಲ್ಲ ಹುಲ್ಗಳು ರೆಡಿ ಇದೆ ಇಲ್ಲಿ ಈಗ ಹಾಯ್ಸಕ್ಕೆ, ನೋಡ್ಬೋದು ಇಲ್ಲಿ. ಇದು ನಮ್ಮ Bengaluru Mysuru main road. Wow.
ಫೋನ್ ಫೋನು ಬಂತು ಬಂತು ಬಂತು, ಬಸವ ಬಂತು ಫಸ್ಟ್ನೇದು. ಬಂತು ಬಂತು ಬಸವ. Happy Sankranti all.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಇದು ಜಾತ್ರೆ ವಿಶೇಷ ಏನ್ ಸರ್? ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ರೆ?
ಸರ್, ಇದು ಚಂದ್ರಪುರ ಚಂದ್ರಮೌಳೇಶ್ವರ ಅಂತ ಇದು ನಾನೂರು ವರ್ಷದ ಇತಿಹಾಸ ಒಳ್ಳೆ ದೇವಸ್ಥಾನ ಇದು. ಇದು ಪುರಾತನ ಕಾಲದಿಂದನೂ ಇದು ಹಸ್ಕಿ ಚಾಯಿಸೋದು ನಡ್ಕೊಂಡ್ ಬರ್ತಾ ಇದೆ. ಸಾವಿರಾರು ಜನ ಸೇರ್ಕೊಂಡಿಲ್ಲಿ ಅವಾಗ ನೂರ ನೂರೈವತ್ತು ಹಸುಗಳು ಕಿಚ್ಚಾಯಿಸ್ತಾ ಇದ್ವು. ಈಗ ನಗರ ಬೆಳೀತಾ ಬೆಳೀತಾ ಹಸುಗಳು ಕಡಿಮೆ ಆಗ್ತಾ ಬಂತು. ತುಂಬಾ ಈ ಹಸು ಕಿಚ್ಚಾಯಿಸೋದು ತುಂಬಾ ವರ್ಷಾಂಗಟ್ಲೆ ದುಡ್ದಿರ್ತವೆ, ಅದಕ್ಕೆ ಆಯಾಸ ಪರಿಹಾರಕ್ಕೋಸ್ಕರ ಹಸು ಕಿಚ್ಚಾಯಿಸೋದು ಅಂತ ಮಾಡ್ತಾರೆ. ಮತ್ತೆ ಹಸುಗೆ ರೋಗ ರುಜಿನಗಳಿರುತ್ತೆ, ಅದು ಹೋಗ್ಲಿ ಅನ್ನೋದಕ್ಕೋಸ್ಕರ ಹಸು ಕಿಚ್ಚಾಯಿಸೋದು ಪೂರ್ವಿಕರು ನಡ್ಕೊಂಡ್ ಬಂದ್ರಂತ ಪದ್ಧತಿ.
ಇದು ರೋಗ ಇದು ಏನಾರ ಇದ್ರೆ ಏನಾರು ಇದ್ರೆ ಹೋಗ್ಲಿ ಅಂತನಾ?
ಆ ರೋಗ ರುಜಿನಗಳಿರುತ್ತಲ್ಲ, ಅದಕ್ಕೆ ಕಾಲ್ ಬಾಧೆಗಳು ಈ ಬಾಧೆಗಳು ಅಂತ ಇರುತ್ತಲ್ಲ, ಬಾಧೆ ನಿವಾರಣೆಗೋಸ್ಕರ ಹಸು ಕಿಚ್ಚಾಯಿಸ್ತಾರೆ. ಮೈ ತುಂಬ ಬಣ್ಣಗಳೆಲ್ಲ ಹಚ್ಚಿರ್ತಾರೆ, ಅರಿಶಿನ ಕುಂಕುಮ ಎಲ್ಲ ಹಾಕಿ.
ಎಷ್ಟು ಗಂಟೆವರೆಗೆ ನಡೆಯುತ್ತೆ ಈ ಜಾತ್ರೆ ಇದು?
ಇದು ಸಂಜೆ ಐದು ಗಂಟೆಯಿಂದ ಎಂಟು ಎಂಟು ಗಂಟೆ ತನಕ, ಹತ್ತು ಗಂಟೆ ತನಕ ನಡೆಯುತ್ತೆ.
ಊರೆಲ್ಲ ಮೆರವಣಿಗೆ.
ಆ ಊರೆಲ್ಲ ಮೆರವಣಿಗೆ.
ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ
ಸರ್, ಇದು ಚ ಇದು ಚಂದ್ರಪುರದ ಚಂದ್ರಮೌಳೇಶ್ವರ ಅಂತ ನಾನೂರು ವರ್ಷದ ಇತಿಹಾಸದ ದೇವಸ್ಥಾನ. ಇದು ಮಹಾರಾಜರು ಕಟ್ಸಿದ ಕಾಲದ್ದು. ಅವಾಗ ಪುತ್ರ ಸಂತಾನಕ್ಕೋಸ್ಕರ ಈ ದೇವಸ್ಥಾನ ಕಟ್ಸಿದ್ದು.
ಸರ್, ಏನೇನು ವಿಶೇಷ ಪೂಜೆ ಇತ್ತು ಬೆಳಗ್ಗೆ?
ಇದು ಪ್ರತಿ ಸೋಮವಾರ ರುದ್ರಾಭಿಷೇಕ ಆಗುತ್ತೆ, ಶಿವರಾತ್ರಿ ಮಹಾ ನಾಲ್ಕು ಜಾಮದ ಪೂಜೆ ಆಗುತ್ತೆ, ಆಮೇಲೆ ರಥೋತ್ಸವ ಆಗುತ್ತೆ,
ಬೆಳಗ್ಗೆ ಏನಿತ್ತು ವಿಶೇಷ ಪೂಜೆ?
ರುದ್ರಾಭಿಷೇಕ, ಬೆಳಗಿನ ರುದ್ರಾಭಿಷೇಕ, ರಾಮದೇವ್ರ ಉತ್ಸವ, ಊರೆಲ್ಲ ಮೆರವಣಿಗೆ ಎಲ್ಲ ಆಯ್ತು.
ತಮ್ಮ ಹೆಸರೇನು?
ನಂದಕುಮಾರ್ ಅಂತ.
ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ಈಗ ನಲ್ವತ್ತು ವರ್ಷದಿಂದ ಇದೀವಿ.
Yeah, very grateful.
How is your experience here, sir?
Um, I'm very, I'm overwhelmed. So many colors, so many impressions. My mind is always saying, is this real? But, um, and I'm, we are all from Sharat Yoga Center, so many philosophy teachings, and it all comes together. I'm always tired, but uh, I'm happy that Loki told me you have to come, boss, and see this, and I'm very happy. Thank you.
How you know about this place? Uh, the festival is going on here.
The festival through Loki. Loki.
Lucky. <laughs>
ನೀವ್ ಹೇಳಿದ್ದ ಅವ್ರಿಗೆ?
ಹೌದು.
ಏನಂತ ಹೇಳಿದ್ರಿ ನೀವು?
ಇವತ್ತು ಹಬ್ಬ.
ಸರ್, ಇವತ್ತು
ಹೇಳಿ ಕನ್ನಡದಲ್ಲಿ.
ಇವತ್ತು ಹಬ್ಬ ಆಯ್ತಲ್ಲ, ಅದನ್ನ ಹೇಳ್ಬಿಟ್ಟು ಅವ್ರಿಗೆ ಕರ್ಕೊಂಡು ಬಂದಿದ್ದು. ಇಲ್ಲಿ ಯಾವಾಗಲೂ ವರ್ಷ ವರ್ಷ ಮಾಡ್ತಾರಲ್ಲ, ಅಂದರೆ ಹೇಳ್ದು ಅವ್ರಿಗೆ, ಅವರು ಆಯ್ತು ಅಂತ ಒಪ್ಕೊಂಡು.
ನಿಮಗೆ ಹೆಂಗೆ ಕಾಂಟ್ಯಾಕ್ಟ್ ಇರಲ್ಲ?
ಸರ್, ನಮ್ಮ ಯೋಗ ಸೆಂಟರ್ ಸರ್ ಇವರು. ಯೋಗ ಸೆಂಟರ್ ಎಸ್ ಎಸ್ ಐ ಅಂತ ಯೋಗ ಸೆಂಟರ್ ಇದೆ ಗೋಕುಲಂ ಅಲ್ಲಿ. ಸೊ ನಮ್ಗೆಲ್ಲ ಹಳೆ ಕಸ್ಟಮರ್ ಇವರು.
ಇವರೆಲ್ಲ
ಸರ್, ನಮ್ದು auto driver sir.
Auto driver.
ನಾವು ಸರ್ವಿಸ್ ಕೊಡ್ತೀವಿ ನಾವು.
ನೀವು ಹೇಳಿ, ಇದು ಯಾವ ಜಾಗ, ಎಲ್ಲಿ ನಡೀತಾ ಇರೋದು, ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ ಈ ಜಾತ್ರೆ?
ಇದು ಸುಮಾರು ನಮಗೆ ಗೊತ್ತಿರಂಗೆ ಮೂವತ್ತು ವರ್ಷದಿಂದ ನಡೀತಾ ಇದೆ. ನಾವು ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ.
ನಿಮ್ದು ಯಾವ ಊರು?
ನಮ್ಮದು ಮೈಸೂರು ಹೊಸಪುರ.
ಎಲ್ಲಿ?
ಹೊಸಪುರ.
ಅಶೋಕಪುರಂ. ನೀವು?
ಗೋಕುಲಮಲ್ಲಿ ಇರೋದು ಈಗ ನಾವು.
Madam, from which country you are?
You want to share anything about this festival?
Okay.
Culture?
Okay. Uh, my name is Jafen. I'm from Taiwan. This is my second time to Mysore, uh, but it's the first time to this uh, festival. So I'm very um, exciting. Yeah. Yeah. Thank you.
Madam, if you want to tell anything, you can.
Argentina come.
Hi, from Argentina.
Argentina.
Messi, yeah, Messi, Messi.
Yeah. Messi.
I like to experience this festival and to learn the culture. Very colorful and people is very friendly, welcoming all the kids.
Yes.
ಹಾಂ.
And uh, I like the way they decorate the cows.
I like our Indian culture.
Oh, Yeah.
Very beautiful. Very beautiful.
Okay. Okay.
Okay, let's enjoy the celebration now.
Okay.
Okay, we came from Italy, Rome, and it's my third time here in Mysore. I love this festival, it's my first time, and they are going because we have to go.
Hi, I'm Chiara, I'm from Italy. Thank you.
Thank you so much.
Thank you.
Thank you.